ಛೇ, ಇವಳಿಗೋಸ್ಕರ ನಾನು ಅಡುಗೆ ಮನೆಗೆ ಬಂದು ಅಡುಗೆ ಮಾಡೋ ಥರ ಆಯ್ತಲ್ಲ. ಏನು ಮಾಡೋದು? ನನ್ನ ಗಂಡ ಇಲ್ಲ ಅಂದರೆ ನನ್ನ ಮೇಲೆ ಉರಿ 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 ಅಂತ ಹುರಿದು ಬೀಳ್ತಾನೆ ಹಂಗೇನೇನೆ. ಪಾಯಸ ಮಾತ್ರ ತುಂಬ ಚೆನ್ನಾಗಾಗಿದೆ. ಫಸ್ಟು ಅವಳು ಕೊಟ್ಬಿಟ್ಟು ಬಂದು ಆಮೇಲೆ ನಾನು ಬಿಟ್ಕೊಂಡು ನನ್ನ ಗಂಡಗೂ ಸ್ವಲ್ಪ ಕೊಟ್ಬಿಟ್ಟು ಕುಡಿಬೇಕು. ಅದಕ್ಕೆ ಏನು ಮಾಡ್ತಿದ್ದೀರಾ ಅಲ್ಲಿ ನಿಂತ್ಕೊಂಡು? ಹೋ ಮಾಲಿನಿ, ಬಾ ಬಾ. ಏನಿಲ್ಲಮ್ಮ, ಬಟ್ಟೆಗಳೆಲ್ಲ ಅಲ್ಲಿ ಇಲ್ಲಿ ಹಾಕ್ಬಿಟ್ಟಿದ್ನಾ, ಎಲ್ಲ ನೀಟಾಗಿ ಜೋಡ್ಸೋಣ ಅಂತ ಹೇಳಿ ಜೋಡಿಸ್ತಾ ಇದ್ದೆ ಅಷ್ಟೇ. ಬಾ. ಏನಿಲ್ಲ ಅದಕ್ಕೆ, ನಾನು ನಿಮಗೋಸ್ಕರ ಅಂತ ಪಾಯಸ ಮಾಡಿದ್ನಾ? ನಿಮಗೋಸ್ಕರ ಅಂತ ಏನಲ್ಲ, ನನಗೆ ಯಾಕೋ ಪಾಯಸ ಕುಡಿಬೇಕು ಅಂತ ಅನಿಸ್ತಾ ಇತ್ತು. ನಿಮ್ಗೆ ಹೇಳಿದ್ರೆ ಪಾಪ ನಿಮ್ಗೆ ಸುಮ್ಮನೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೇ ಮಾಡ್ಕೊಂಡಿದ್ದೆ. ಹಾಗಾಗಿ ನಿಮಗೂ ಸ್ವಲ್ಪ ಕೊಡೋಣ ಅಂತ ಬಂದೆ. ತಗೊಳ್ಳಿ ಅದಕ್ಕೆ, ಪಾಯಸ ಕುಡೀರಿ. ಏನು, ಇವಳು ನನಗೆ ಪಾಯಸ ತಂದವಳ? ಇದು ಯಾಕೋ ಮಿಸ್ ಹೊಡಿತೈತಲ್ಲ, ನನಗೆ ಯಾಕೋ ನಂಬಿಕೆನೇ ಬರ್ತಾ ಇಲ್ಲ. ಈ ಪಾಯಸ ಇಸ್ಕೊಳ್ಳ ಬೇಡವಾ? ಮಾಲಿನಿ, ಅದು ಪಾಯಸ ನಾನು ಆಮೇಲೆ ಕುಡಿತೀನಿ, ಅಲ್ಲಿ ಇಟ್ಬಿಟ್ಟು ಹೋಗಮ್ಮ, ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಬಿಟ್ಟು ಆಮೇಲೆ ಕುಡಿತೀನಿ. ಅಯ್ಯೋ, ಅದಕ್ಕೆ ನೀವು ಈಗಲೇ ಕುಡಿಬೇಕು, ಇಲ್ಲಾಂದರೆ ಪಾಯಸ ತಣ್ಣಗಾಗ್ಬಿಟ್ರೆ ಆಮೇಲೆ ಕುಡಿಯೋದಕ್ಕಾಗಲ್ಲ, ಟೇಸ್ಟ್ ಇರಲ್ಲ. ಇವಾಗಲೇ ಕುಡಿದ್ರೆ ಬಿಸಿ ಬಿಸಿನಲ್ಲಿ ಚೆನ್ನಾಗಿರುತ್ತೆ. ಸರಿ ಅಮ್ಮ, ಈಗಲೇ ನಾನು 5 ನಿಮಿಷ ಬಿಟ್ಟು ಕುಡಿತೀನಿ, ಅಲ್ಲಿ ಇಟ್ಬಿಟ್ಟು ಹೋಗು. ಇಲ್ಲ ಅದಕ್ಕೆ ನಾನು ಇಲ್ಲೇ ಕುತ್ಕೋತೀನಿ, ನೀವು ಕುಡಿದ್ಮೇಲೆ ನಾನು ಹೋಗೋದು. ಏನು ಇವಳು ಇಷ್ಟು ಹೇಳ್ತಾ ಇದ್ರು ಹೋಗ್ತಾ ಇಲ್ವಲ್ಲ? ಏನು ಮಾಡೋದು? ನನಗೆ ಬೇರೆ ಆ ಪಾಯಸ ಕುಡಿಯೋಕೆ ಮನಸ್ಸಿಲ್ಲ. ಇಲ್ಲ, ಏನೇ ಆದರೂ ನಾನು ಆ ಪಾಯಸನ ಕುಡಿಬಾರ್ದು ಅಷ್ಟೇ. ಸರಿ ಮಾಲಿನಿ, ಕೊಡು ಪಾಯಸ ಕೊಡು, ನೀನು ಹಾಕೊಂಬರೋಗು, ನೀನು ಕುಡಿವಂತೆ. ಇಲ್ಲ ಅದಕ್ಕೆ ಬೇಡ, ನಾನು ಆಮೇಲೆ ಕುಡಿತೀನಿ. ಈಗ ಸ್ವಲ್ಪ ಕುಡ್ದಿದ್ದೀನಿ, ಆಮೇಲೆ ಇನ್ನೊಂದು ಸ್ವಲ್ಪ ಕುಡಿತೀನಿ, ಈಗ ನೀವು ಕುಡೀರಿ. ಅದು ಹೇಗಾಗುತ್ತೆ ಹೇಳು? ನಾನು ಕುಡಿಯೋದು ನೀನು ಸುಮ್ಮನೆ ನೋಡ್ದ? ಅದೆಲ್ಲ ಆಗಲ್ಲ, ಹೋಗು ನೀನೊಂದು ಕಪ್ಪಲ್ಲಿ ಪಾಯಸ ಹಾಕೊಂಬರೋಗು. ಸರಿ ಅದಕ್ಕೆ ಆಯಿತು, ತಗೊಳ್ಳಿ ಇದನ್ನ. ಇರಿ, ನಾನು ಬರ್ತೀನಿ. ಛೇ, ಎಂಥ ಕುತಂತ್ರಿಗಳಿದ್ದಾರೆ, ಇಂಥವ್ರ ಮನೆಯಲ್ಲಿ ನಾನು ಬಾಳಬೇಕು ಅನ್ನೋದೇ ಒಂದು ಕಷ್ಟಕರ ವಿಷಯ. ಈ ಒಂದು ಕೆಲಸ ಮಾಡಬೇಕು, ಈ ಪಾಯಸನ ಏನಾದರೂ ಮಾಡಿ ಚೆಲ್ಬೇಕಲ್ಲ, ಎಲ್ಲಿ ಚೆಲ್ಲಿ? ಅದಕ್ಕೆ ಅದಕ್ಕೆ ಎಲ್ಲೋದ್ರಿ ಇವರು? ನಾನು ಹಿಂಗೆ ಹೋಗಿ ಹಿಂಗೆ ಬರೋಷ್ಟರಲ್ಲಿ ಇಲ್ವಲ್ಲ, ಪಾಯಸ ಕುಡಿದ್ರಾ ಇಲ್ವಾ? ಓ ಮಾಲಿನಿ, ಅದಕ್ಕೆ ಎಲ್ಲೋಗಿದ್ರಿ ನೀವು? ನೀವು ಪಾಯಸ ಕುಡಿದ್ರಾ? ಹಾಂ ಕುಡ್ದೆ ಅಮ್ಮ, ಪಾಯಸ ಕುಡ್ದೆ. ಕುಡಿದ್ಬಿಟ್ಟು ಕಪ್ ತಗೊಂಡೋಗಿ ಅಡುಗೆ ಮನೆಯಲ್ಲಿ ಇಟ್ಬಂದೆ. ನೀನಲ್ಲಿ ಇರ್ಲಿಲ್ವಲ್ಲ, ಎಲ್ಲೋಗಿದ್ದೆ? ಅಯ್ಯೋ, ನಾನು ರೂಮ್ಗೆ ಹೋಗಿದ್ದೆ, ನಮ್ಮ ಮನೆಯವ್ರಿಗೂ ಸ್ವಲ್ಪ ಪಾಯಸ ಕೊಡೋಣ ಅಂತ. ಸರಿ, ನೀವು ಕುಡಿದ್ರಿ ತಾನೇ, ಅಷ್ಟೇ ಸಾಕು ಬಿಡಿ ಅದಕ್ಕೆ. ಅಲ್ಲ, ಇವತ್ತೇನೋ ಎಚ್ಚರಿಕೆಯಿಂದ ಇದ್ದೀನಿ, ದಿನಾಗ್ಲೂ ಇದೇ ಥರ ಮಾಡೋಕ್ಕಾಗುತ್ತಾ? ಅಯ್ಯೋ, ನನಗೆ ಯಾಕೋ ಈ ಮನೇಲಿ ಇರೋಕ್ಕೆ ಭಯ ಬರ್ತಾ ಇದೆಯಪ್ಪ. ನಮ್ಮ ಅಮ್ಮ ಮನೆಗಾರು ಹೋಗೋಣ ಅಂತಂದರೆ ಅಲ್ಲಿಗೂ ಕಳ್ಸೋದಿಲ್ಲ. ಏನು ಹಣೆ ಬರೋಣ ನಂದು, ನನಗಂತೂ ಗೊತ್ತಿಲ್ಲ. ಆ ದೇವ್ರು ಅದು ಏನಂತ ಬರ್ದು ಕಳಿಸ್ಬಿಟ್ಟನೋ ನನ್ನ ಹಣೆ ಬರೋಣ. ಅಮ್ಮ ತಗೋ, ನಾನು ಇವತ್ತು ಪಾಯಸ ಮಾಡಿದ್ದೀನಿ. ಏನು ಮಗಳೇ, ನೀನು ಇವತ್ತು ಪಾಯಸ ಮಾಡಿದೀಯಾ? ತುಂಬ ಖುಷಿ ಆಯಿತು ಮಗಳೇ. ಪಾಯಸ ಮಾತ್ರ ಅಮೃತ ಅಮೃತ ಇದ್ದಂಗೆ ಐತೆ ಮಗಳೇ. ನಿಮ್ಮ ಅತ್ತಿಗೆನೂ ಮಾಡ್ತಾಳೆ, ಅವಳಿಗೊಂದು ಅಡುಗೆ ಮಾಡಕ್ಕೆ ಬರಲ್ಲ, ಏನೂ ಇಲ್ಲ. ಸರಿ ಅಮ್ಮ, ಬರ್ತೀನಿ ಇರು, ಒಂಚೂರು ಕೆಲಸ ಐತೆ ನನಗೆ. ಏ ಗೀತಾ, ಗೀತಾ ಬಾರಿ ಇಲ್ಲಿ ಒಂದು ಸ್ವಲ್ಪ. ಏನತ್ತೆ ಕರೆದ್ರಲ್ಲ? ಡಾಲಿ, ಹಾಂ ಹಾಂ ಹಾಂ, ಏನತ್ತೆ ಕರೆದ್ರಲ್ಲ ಅಂತೆ. ನನಗೆ ಸಿಕ್ಕಾಪಟ್ಟೆ ಕಾಲು ನೋವ್ತಾ ಇದೆ ನೋಡು, ಅಲ್ಲೊಂಚೂರು ಐಡೆಕ್ಸ್ ತಗೊಂಬಂದ್ಬಿಟ್ಟು ತಿಕ್ಬಿಟ್ಟು ಒಂಚೂರು ಮಸಾಜ್ ಮಾಡ್ತೀಯಾ? ಸರಿ ಅತ್ತೆ ಆಯಿತು. ನೋಡು ನನ್ನ ಮಗಳು ಕೈ ರುಚಿ ಹೆಂಗೈತೆ ಅಂತ. ಹೋಗಿ ಅಡುಗೆ ಮನೇಲಿ ಪಾಯಸ ಇರಬೇಕು, ಬಿಟ್ಕೊಂಡು ಕುಡಿಯೋಗು, ಅಮೃತ ಅಮೃತ ಇದ್ದಂಗೈತೆ. ನಿಮ್ಗಳಿಗೆ ಅಡುಗೆ ಮಾಡೋದು ಏನು ಅಂತಾನೆ ಗೊತ್ತಿಲ್ಲ. ನಾನು ಹೇಳಿ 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 ಈಗ ನಾನು ಹದ ಹಾಕೊಟ್ರೆ ಒಂಚೂರು ರುಚಿ ಕಾಣ್ತೀವಿ, ಇಲ್ಲ ಅಂತಂದ್ರೆ ಅದು ಇಲ್ಲ.
ಏನು ಹೊಗ್ಳಕತ್ತಾಳೆ ಮಗಳನ್ನ. ಮಾಡದೆ ಅಪರೂಪಕ್ಕೆ ಏನೋ ಒಂಚೂರು ಮಾಡಿಟ್ಟಿರ್ತಾಳೆ. ನಾವು ದಿನ ಬೆಳಗಾದ್ರೆ ಮೂರೊತ್ತು ಬೇಯಿಸಿ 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 ನಮಗಂತೂ ಸಾಕಾಗಿ ಹೋಗಿರುತ್ತೆ. ಹಾಂ, ಅಂಥದ್ರಲ್ಲಿ ಇವ್ಳ ಮಗಳು ಇವತ್ತೇನೋ ಪಾಯಸ ಮಾಡ್ಬಿಟ್ಟಳಂತೆ, ಅಮೃತ ಇದ್ದಂಗೆ ಐತಂತೆ. ಅಮೃತ ಇವಳು ಯಾವತ್ತು ಕುಡಿಯೋಕೆ ಹೋಗಿದ್ಲ ಕಣೆ. ನನಗೆ ಹತ್ತು ಥರ ಸಿಟ್ಟಿಗೆ ಎಲ್ಲರಿಗೂ ವಿಷ ಹಾಕಿ ಕೊಂದು ಬಿಡೋಣ ಅನ್ನಿಸ್ತದೆ. ಆದ್ರೆ ಏನು ಮಾಡಲಿ, ಅದು ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಸುಮ್ಮನಿದ್ದೀನಿ. ಏನು ಇಲ್ಲೇ ನಿಂತಿದ್ಯಾ? ಹೋಗಿ ಬೇಗ ಬೇಗ ಐಡೆಕ್ಸ್ ತಗೊಂಬಂದು ಒಂಚೂರು ಕಾಲಿಗೆ ತಿಕ್ಬಿಟ್ಟು ಮಸಾಜ್ ಮಾಡ್ಕೊಡು. ಸರಿ ಅತ್ತೆ, ಆಯ್ತು. ಸಂದು ಕೈ ಇಸ್ಕು, ಕಾಲಿಸ್ಕು, ತಲೆ ಇಸ್ಕು, ತಲೆಗೆ ಎಣ್ಣೆ ಹಾಕು, ಇದೇ ಆಗೋಯ್ತು. ಬರೀ ಅದ್ ನೋವು ಇದ್ ನೋವು, ಕೈ ಇಸ್ಕು ಕಾಲಿಸ್ಕು, ಇದೇ ಆಗೋಯ್ತು. ನಾನೇ ಈ ಮನೆಗೆ ಸೊಸೆಯಾಗಿ ಬಂದಿಲ್ಲ, ಮನೆ ಕೆಲಸದೊಳಗೆ ಬಂದಿದ್ದೀನಿ ಅನ್ಸುತ್ತೆ. ಅಯ್ಯ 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 ಅಯ್ಯ, ಮನೆ ಬಾಗ್ಲಲ್ಲಿ ಒಂದು ಹೂವನೂ ಇರಂಗಿಲ್ಲ, ಏನೂ ಇರಂಗಿಲ್ಲ. ಏನ್ ಕಂಡ್ರು ಬಿಡೋದಿಲ್ಲ, ಕಂಡದ್ ಬಿಡೋದು ಮುಂಡೆ ದೇವ ಅಂತ ಎಲ್ಲಾನು ಒತ್ಕೊಂಡು ಹೋಯ್ತಾರೆ. ಇದೇನು ಸುಧಕ್ಕ ಬಂದು ಈ ಥರ ಬೈತೈತಲ್ಲ ಬಾಗ್ಲಲ್ಲಿ ನಿಂತ್ಕೊಂಡು? ಯಾಕೆ ಸುಧಕ್ಕ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ, ಏನಾಯ್ತು? ಅಯ್ಯೋ ಅದೇನು ಅಂತ ಹೇಳಲೆ ಪುಸ್ಸಿ. ಆ ಹೂವ ಬಿಟ್ಟಿತ್ತು ಕಣೆ. ನಾನು ಇವತ್ತು ಮಂಗಳವಾರ ಅಲ್ವಾ, ಏನು ಫ್ರೆಶ್ ಆಗಿ ಅಲ್ಲೇ ಕಟ್ ಮಾಡ್ಕೊಂಡು ಹಂಗೆ ಮುಡ್ಸೋಣ ಅಂತ ಹೇಳಿ ಅನ್ಕೊಂಡು ಸುಮ್ಮನೆ ಬಿಟ್ಟಿದ್ದೀನಿ. ಈಗ ಎದ್ದು ನೋಡಿದ್ರೆ ಹೂವನೇ ಇಲ್ಲ. ಇವತ್ತು ಬೇರೆ ಮಂಗಳವಾರ ವಾರ ಮಾಡ್ತಾ ಇದ್ದೀನಿ. ಆ ಯಾ ದರಿದ್ರ ನನ್ನ ಮಕ್ಳು ಕೈ ಹಾಕಿದ್ರ ಕಣೆ ಗೊತ್ತಿಲ್ಲ, ಕಿತ್ಕೊಂಡೆ ಹೋಗೋರು ನೋಡೆ. ಅಯ್ಯೋ ಬುಡಕ, ಎದ್ ಬೆಳಿಗ್ಗೆ ಅರಳಿ ಸಂಜೆ ಅಷ್ಟೊತ್ತಿಗಾಗ್ಲೇ ಬಾಡೋಗ ಹೂಗ್ ಯಾಕಕ್ಕ ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ಯಾ? ಅದು ಹಂಗಲ್ಲ ಕಣೆ, ಈಗ ನನಗೆ ಹೂ ಬೇಕಾ? ಈಗ ನಾನು ಯಾರ ಹತ್ರ ಹೋಗಿ ಕೇಳಿ ಹೇಳು? ಆ ನಮ್ಮ ಮನೆ ಬಾಗ್ಲಲ್ಲಿ ಇದ್ದಿರೋದನ್ನ ನಮ್ಮ ಮನೆ ದೇವ್ರಿಗೆ ಮುಡ್ಸೋಣ, ನಾವು ಮುಡ್ಕೊಳ್ಳೋಣ ಅಂತ ತಾನೇ ಗಿಡ ಹಾಕೊಂಡಿರ್ತೀವಿ. ಹಿಂಗೆ ಬಂದು ಎಲ್ಲರೂ ಬಂದು ಕೈ ಹಾಕಿ ಕಿತ್ಕೊಂಡು ಹೋದ್ರೆ ಏನು ಉಳಿತು ಹೇಳು ನಮಗೆ? ಹಾಂ, ಯಾಕೆ ಬೆಳಿಬೇಕು ನಾವು? ನಾವು ಅದಕ್ಕೆ ಆರೈಕೆ ಮಾಡಿ ಪೋಷಣೆ ಮಾಡಿ ಗಿಡ ತಂದು ನೆಟ್ಟು ಅದನ್ನ ಬೆಳೆಸಿ ಅದು ಹೂ ಬಿಡೋವರೆಗೂ ನಾವು ನೋಡ್ಕೋತೀವಿ. ಹೂ ಬಿಟ್ಟ ಮೇಲೆ ಇನ್ಯಾರೋ ಬಂದು ಕಿತ್ಕೊಂಡು ಹೋಗ್ತಾರೆ ಅಂತಂದ್ರೆ ಬೇಜಾರಾಗೋದಿಲ್ವಾ? ಹೋಗ್ಲಿ ಒಂದು ಮಾತು, ಹಿಂಗೆ ಹೂ ಐತಲ್ಲ ಕಿತ್ಕೋತೀನಿ ಅಂತ ಒಂದು ಮಾತಾದ್ರೂ ಕೇಳ್ಬೇಕು ತಾನೆ. ನೀನು ಹೇಳೋದು ನಿಜನೇ, ಹೋಗ್ಲಿ ಬಿಡು. ನಮ್ಮನೆ ಗಿಡದಲ್ಲಿ ಜಾಸ್ತಿ ಹೂವು ಬಿಟ್ಟೈತೆ, ದಾಸವಾಳದ ಹೂವು ಜಾಸ್ತಿ ಐತೆ, ಬಾ ಬೇಕಿದ್ರೆ ಕಿತ್ಕೊಂಬರುವಂತೆ. ಹೌದಾ, ನಿಮ್ಮ ಮನೆ ಹತ್ರ ಬಿಟ್ಟಿದ್ರೆ ಕಿತ್ಕೊಬತ್ತೀನಿ ಬಿಡು, ಇನ್ನೇನು ಮಾಡೋದು ನೋಡು. ನಮ್ಮನೆ ಹತ್ರ ಗಿಡ ಇದ್ರೂ ನಿಮ್ಮ ಮನೆ ಹತ್ರ ಬಂದು ಹೂ ಕಿತ್ಕೊಂಬರೋ ಬಾಳೆ ಆಗೈತೆ ನಂದು. ಬಂದಿದ್ದ ನೆನ್ನೆ ನಿನ್ ಗಂಡ? ಮಾತಾಡ್ದ? ಏನಾದ್ರೂ ಕೇಳ್ದ? ನೀವು ಹೇಳಿದ್ರಲ್ಲಕ್ಕ ಏನು ಮಾತಾಡಬೇಡ ಅಂತ, ಅದಕ್ಕೆ ನಾನು ಏನು ಕೇಳಕ್ ಹೋಗಿಲ್ಲ. ಬಂದಿದ್ದ, ನನಗೊಂದು ಸೀರೆ ಕೊಡ್ಸಿ ಅಂತ ಕೇಳಿದೆ. ನನಗೆ ಕೊಡ್ಸಕ್ ಮಾತ್ರ ಸೀರೆ ಕೊಡ್ಸಕ್ಕೆ ದುಡ್ಡಿಲ್ವಂತ ಅವನ ಹತ್ರ. ನೋಡ್ ನಿನ್ ಗಂಡನ ಕತೆ, ಅವಳಿಗೆ ಯಾರಿಗೋ ಕೊಡ್ಸಕ್ ದುಡ್ಡು ಐತಂತೆ, ನೀನು ಕೊಡ್ಸಕ್ ದುಡ್ಡಿಲ್ವಂತ. ಹೂನಕ್ಕ, ನನಗೆ ಏನು ಇರೋ ಬರೋ ಮಾತೆಲ್ಲ ಅಂದು ಬೈದ್ ಬಿಡೋಣ ಅನ್ನೋ ಸಿಟ್ಟು ಬತ್ತಿತ್ತು, ಆದ್ರೂ ಕಂಟ್ರೋಲ್ ಮಾಡ್ಕೊಂಡು ಸುಮ್ಮನಿದ್ದೀನಿ ಅಕ್ಕ. ಸುಮ್ಮನಿರು, ಅವ್ರ ಮನೆ ಎಲ್ಲಿ ಅಂತ ಇವಳು ಜಲ್ಜವಂಗ್ ಗೊತ್ತು ಅಂತ ಹೇಳ್ದಲ್ಲ, ಅವಳ ಹತ್ರ ಅಡ್ರೆಸ್ ತಿಳ್ಕೊಂಡು ಅವಳ ಮನೆಗೆ ಹೋಗ್ಬಿಟ್ಟು ಬರೋಣ, ಸುಮ್ಮನಿರು. ಹಾಗೆ ಮಾಡೋಣ ಅಕ್ಕ, ಫಸ್ಟು ಅಲ್ಲೋಗಿ ಮಾತಾಡ್ಕೊಬರೋಣ, ಏನು ಎತ್ತ ಅಂತ ವಿಚಾರ ಎಲ್ಲ ತಿಳ್ಕೊಂಡು ಆಮೇಲೆ ನನ್ನ ಗಂಡಂಗೆ ತಗೋತೀನಿ ತರಾಟೆಗೆ.
ಯಾರೋ ಯಾರೋ ಗಿಚಿ ಹೋದ ಹಾಳು ಹಣೆಯ ಬರ,
ಬತ್ತಪ್ಪ ನಮ್ಮನೆ ಕುಡುಕ್ಮುಳಿ. ಥೂ, ಇದೇನು ಅಂತ ಗಂಟಾಕೊಂಬಿಟ್ಟಿದ್ದೀನೋ ಈ ಅಪ್ಪನ. ನನಗಂತೂ ಸಾಕು ಸಾಕ ಹೋಗೈತೆ. ನಿನ್ ಗಂಡಂದು ಒಂಥರ ಕತೆ ಆದ್ರೆ ನನ್ ಗಂಡಂದು ಇನ್ನೊಂಥರ ಕತೆ. ನೋಡಲಿ, ಕುಡ್ದೆ ಆಗ್ಲೇ ತೂರಾಡ್ಕೊಂಬತ್ತಿರದ. ಇದನ್ನ ನೋಡಿದ್ರೆ ನಿನ್ ಗಂಡನೇ ಎಷ್ಟೋ ಮೇಲೆ ತಗೊಳಕ್ಕ. ನನ್ನ ಗಂಡನ್ ನೋಡ್ದ, ಏನ್ ಕುಡ್ದಿಲ್ಲ ಏನಿಲ್ಲ, ಬಂದು ಹೊಡಿಯಲ್ಲ ಬಡಿಯಲ್ಲ. ಆದ್ರೆ ನೋಡು, ಯಾವಳನ್ನ ಇಟ್ಕೊಂಡು ಅವಳ ಜೊತೆ ಸಂಸಾರ ಮಾಡ್ತಾವನೆ. ಇದೆಲ್ಲ ನೋಡಿದ್ರೆ ನನಗೆ ಕುಂದಾಕ್ಬಿಡೋಣ ಅನ್ನೋ ಸಿಟ್ಟು ಬರ್ತದೆ.
ದಿಕ್ಕು ದಾರಿ ತೋಚದೇನೆ ಕಾಲ ಕಳೆಯೋ ವಿರಹ.
ಓಹೋ ಹೋ ಹೋ, ಬರ್ಬೇಕು ಬರ್ಬೇಕು, ಕುಲ ತಿಲಕ, ರಾಜಾದಿರಾಜ, ರಾಜ ಮಾರ್ತಾಂಡ, ಆಹಾ ಮಹಾಪ್ರಭುಗಳೇ, ಬನ್ನಿ ಬನ್ನಿ.
ಏನಿದು, ಇವತ್ತು ನನ್ನ ಹೆಂಡತಿ ಇಷ್ಟೊಂದು ಮರ್ಯಾದೆ ಕೊಟ್ಟಿದ್ದಾಳಲ್ಲ, ಏನ್ ಸಮಾಚಾರ? ಹೇಳು ಸಖಿ ಕೇಳುವೆನು, ಪೇಳ್ ಸಖಿ ಪೇಳ್ ಸಖಿ ಕೇಳುವೆನು.
ಥು, ನಿನ್ ಜನ್ಮಕ್ಕಷ್ಟು ಹಾಡ್ಬೇಕಾ ಹಾಡು ನಿನ್ಗೆ? ಆ ಮನೆಗೆ ದುಡ್ದು ತಂದು ಹಾಕ ಯೋಗ್ಯತೆ ಇಲ್ಲ ನಿನ್ಗೆ. ಕುಡ್ಕೊಂಡು ಕುಡ್ಕೊಂಡು ತಿರುಗ್ತೀಯ ಹಂಗೇನೇನೆ.
ಏಯ್, ನನ್ನ ಏನ್ ಅನ್ಕೊಂಡಿದ್ಯಾ? ನಾನು ಅಂತಂದ್ರೆ ಎಲ್ಲರೂ ಗಡ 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 ಅಂತ ನೋಡ್ತಾರೆ, ನೀನು ನನ್ಗೆ ಅಮಲ್ ಇದೀಯಾ ನೋಡು, ಸರಿ ಇರಲ್ಲ ಆಮೇಲೆ.
ಆ ಸರಿನಲ್ವಾ? ಏನಪ್ಪ ಮಾಡ್ತೀಯಾ?
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೆತಕ್ಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಸೇರುವೆ. ನನ್ನೊಂದಿಗೆ ನೀನು ಸೋಲೋಕೆ ಆಸೆ ನಿನಗೆ.
ಏನಕ್ಕ, ನಿಮ್ಮ ಯಜಮಾನ್ರು ಇಷ್ಟು ಚೆನ್ನಾಗಿ ಹಾಡು ಹೇಳ್ತಾವ್ರೆ. ಎಲ್ಲರೂ ಆ ಸರಿಗಮಪ್ಪ ಗಿರಿಗಮಪ್ಪ ಇದ್ರೆ ಆಡಿ ಇದಕ್ಕೆ ಕಳಿಸ್ಬಿಡು ಆಡಿಷನ್ಗೆ. ಏನು ಒಳ್ಳೆ ಹೆಸರು ಮಾಡ್ಬಿಡ್ತಾನೆ ನಿನ್ ಗಂಡ. ಹಾ, ಸರಿಗಮಪ್ಪಾಗ ಅಲ್ಲಿ ಗೇಟಲ್ಲೂ ನಿಲ್ಲಿಸ್ಕೊಳಕ್ಕಲ್ಲ ಈ ನನ್ನ ಮಗನ. ಕುಡ್ಕೊಂಡು ಹಿಂಗೆ ಆಡಿದ್ರೆ ಯಾರು ಸೇರಿಸ್ಕೊತಾರ ಬಾ.
ಏಯ್, ಏನು ನನಗೆ ಮರ್ಯಾದೆ ತೆಗಿತಾ ಇದೀಯಾ? ನಾನು ಅಂತಂದ್ರೆ ಏನು ಅನ್ಕೊಂಡಿದ್ಯಾ? DG IG ವರ್ಗು ನನಗೆ ಕಾಂಟ್ಯಾಕ್ಟ್ ಐತೆ ಗೊತ್ತಾ?
ಓಹೋ, DG IG ಎಲ್ಲ ಗೊತ್ತಾ ನಿನಗೆ?
ಏನು ಗೊತ್ತಾ ಅಂತ ಕೇಳ್ತಿದ್ಯಾ? ಏನ್ ಕೆಲಸ ಆಗ್ಬೇಕು ಹೇಳು. ಹಿಂಗೆ ಒಂದು ಫೋನ್ ಕಾಲ್ ಮಾಡಿದ್ರೆ ಆಯ್ತು ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಅಲ್ಲ, ನನ್ಗೆ ಕ್ಲೋಸ್ ಕ್ಲೋಸ್ ಫ್ರೆಂಡ್ಸ್ ಗೊತ್ತಾ?
ಅಯ್ಯೋ, ನಿನ್ ಮಕ ಮುಚ್ಚ. ಫಸ್ಟು ದುಡ್ದು ಹೆಂಡತಿ ಮಕ್ಳ ಸಾಕತ್ ಕಲಿ. ಬೇವರ್ಸಿ ನನ್ನ ಮಗನೇ. ನೀನ್ ಕಲ್ತಿರೋ ಬುದ್ಧಿಗೆ ನಿನ್ಗೆ ಎಲ್ಲರೂ ಕರ್ದು ಕೆಲಸ ಮಾಡ್ಕೊಡ್ತಾರ ನಿನ್ಗೆ. ಥು, ನಿನ್ ಜನ್ಮಕ್ಕಳಾಗ ಅಂದರು.
ಲೇ ಸುಧಾ, ಇನ್ನೊಂದು ಮಾತು ನನ್ನ ಬಗ್ಗೆ ಮಾತಾಡ್ಬಿಟ್ರೆ ನಿನ್ಗೆ ಕತ್ತರಿಸಾಕ್ಬಿಡ್ತೀನಿ ಕಣೆ ಲೇ. ಹಾ, ಎಲ್ರು ಎದುರುಗಡೆ ನನ್ಗೆ ಮರ್ಯಾದೆ ತೆಗಿತಾ ಇದೀಯಾ? ಹಾ, ನಾನು ಅಂದ್ರೆ ಏನ್ ಅನ್ಕೊಂಡಿದ್ಯಾ ನೀನು? ಹುಟ್ಲಿಲ್ಲ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ನಿನ್ನ.
ಥು, ನಿನ್ ಜನ್ಮಳಗ ಅಂತ ಅಂದರು. ನೆನ್ನೆ ದಿನ ಕೂಲಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ದುಡ್ಡಿಸ್ಕೊಬಿಟ್ಟು ಇವತ್ತು ಬೆಳಿಗ್ಗೆ ಕೂಲಿಗೆ ಹೋಗೋದ್ ಬಿಟ್ಬಿಟ್ಟು ಕದ್ದೋಗಿದೀಯಾ? ನನ್ನ ಮಗನೇ, ಅವನು ಮನೆ ಹತ್ರ ಕುಡಿಕೊಂಬಂದಿದ್ರು. ನಾನು ಹೇಳ್ ಕಳ್ಸಿದ್ದೀನಿ, ಇಲ್ಲ ಅವನು ಎಲ್ಲ ಹೋಗವನೆ, ನನ್ಗೇನು ಗೊತ್ತು, ನೀವು ಕೂಲಿ ಮಾಡಿಸ್ಕೊಂತಾನೆ ಕೆಲ್ಸಕ್ಕೆ ದುಡ್ಡು ಕೊಡ್ಬೇಕು, ಮೊದಲೇ ಯಾಕೆ ಕೊಟ್ಟಿದ್ರಿ ಅಂತ ಕೇಳಿದೆ.
ಬಡ್ಡಿ ಮಗ ಅವನು ಮನೆ ಕುಡಿಕೊಂಡ್ ಬಂದಿದ್ನ, ಕೊಟ್ರೆ 300 ರೂಪಾಯಿಗೆ ಮನೆ ಗಂಟೆ ಬಂದವನ.
ಆಹಾಹಾಹಾ, ಸೂರ ಕಣಪ್ಪ ನೀನು. ಕೂಲಿಗೆ ಬರ್ತೀನಿ ಅಂತ ದುಡ್ಡಿಸ್ಕೊಬಿಟ್ಟು ಕೂಲಿಗೆ ಹೋಗ್ಲಿಲ್ಲ ಅಂತಂದ್ರೆ ಹುಡಿಕ ಬರ್ದೆ ಇನ್ನೇನಪ್ಪ ಮಾಡ್ತಾರೆ? ಮುಚ್ಕೊಂಡು ದುಡ್ಡಿಸ್ಕೊಂಡ್ಮೇಲೆ ಕೂಲಿ ಮಾಡ್ಬಿಟ್ಟು ತೀರಿಸ್ಬೇಕು. ಅದನ್ ಬಿಟ್ಬಿಟ್ಟು ಕೂಲಿಗೆ ಬರ್ತೀನಿ ಅಂತ ದುಡ್ಡಿಸ್ಕೊಬಿಟ್ಟು ನೀನ್ ಹಿಂಗ್ ಆಡಿದ್ರೆ ಇನ್ನೊಂದಿನ ನಿನ್ನ ಕೂಲಿ ಕರೀತಾರ ಯಾರಾದ್ರೂ? ಜೀವನ ಮಾಡೋದು ಹೆಂಗೆ ನಾವು? ನಾನೇನೋ ಅಲ್ಪ ಸ್ವಲ್ಪ ಕೂಲಿ ಗೀಲಿ ಮಾಡಿ ತಂದಿದ್ರಲ್ಲಿ ಹೆಂಗೋ ಜೀವನ ನಡೆಸ್ತಾ ಇದ್ದೀನಿ. ನಿನ್ನನ್ನು ನಂಬ್ಕೊಬಿಟ್ಟಿದ್ರೆ ನಮ್ಮ ಜೀವನ ಅದೋಗತಿ.
ಲೇ, ಏನ್ ಅನ್ಕೊಂಡಿದ್ಯಾ ನೀನು? ನನ್ನ ಫುಲ್ ಅಂಡರ್ ಎಸ್ಟಿಮೇಟ್ ಮಾಡ್ಬಿಟ್ಟಿದ್ಯಾ ನೀನು. ನನಗೆ ಈ ಮನೆಯಲ್ಲಿ ರೆಸ್ಪೆಕ್ಟೇ ಇಲ್ಲ, ಫುಲ್ ಅನ್ರೆಸ್ಪೆಕ್ಟ್.
ಹಾ, ರೆಸ್ಪೆಕ್ಟು ಕೊಡ್ತೀನಿ ಬಾ. ಒಳ್ಳೆ ಬುದ್ಧಿ ಕಲ್ತಿದೀಯಲ್ಲ, ಅದಕ್ಕೆ ನಿನಗೆ ರೆಸ್ಪೆಕ್ಟ್ ಕೊಡ್ತೀನಿ. ಅಯ್ಯೋ ಅಕ್ಕ, ಬುಡಕ್ಕ ಹೋಗ್ಲಿ. ಅದೇನಕ್ಕಂಗೆ ಇದು ಮಾಡ್ತಾ ಇದೀಯಾ? ಆಮೇಲೆ ಜಗಳ ಗಿಗ್ಳ ಆಡಿ ಹೊಡೆದ್ಗಿಡ್ದನೋ ಅವಣ್ಣ. ಹಾ, ಹೊಡಿತಾನೆ ಕಣಮ್ಮ, ಹೊಡಿತಾನೆ. ಅದೊಂದೇ ಗೊತ್ತಿರೋದು, ಕಟ್ಕೊಂಡು ಹೆಂಡತಿ ಮೇಲೆ ಕೈ ಮಾಡೋದು. ಅದೇ ಗಂಡಸ್ತನ ಅನ್ಕೊಬಿಟ್ಟವ್ರೆ. ಬುಡಕ್ಕ ಹೋಗ್ಲಿ, ಮಾತಾಡ್ಬೇಡ, ಸುಮ್ಮನಿರಕ್ಕ ಹೋಗ್ಲಿ.
ನೋಡಿ ಪುಷ್ಪ ಅವ್ರೆ, ನೀವು ಇದ್ದೀರಾ ಅಂತ ನಾನು ಸುಮ್ಮನೆ ಇದ್ದೀನಿ. ನಾನು ನೋಡಿ ಎಷ್ಟು ಮಾತಾಡ್ತಾಳೆ ನೋಡಿ. ಹಿಂಗೆಲ್ಲ ಮಾತಾಡಿದ್ರೆ ಯಾರು ಸಹಿಸ್ಕೋತಾರೆ ಹೇಳಿ? ನೀವೇ ನೋಡ್ತಾ ಇದ್ದೀರಲ್ಲ ಹೆಂಗ್ ಮಾತಾಡ್ತಾಳೆ.
ಬುಡಿ ಅಣ್ಣ, ಹೋಗ್ಲಿ. ಹೋಗಿ ಅಣ್ಣ, ಒಳಗಡೆ ಹೋಗಿ ಮಲಿಕ ಹೋಗಿ ಅಣ್ಣ.
ಹೇಳಿ, ನಿಮ್ಮ ಗೆಳತಿಗೂ ಹೇಳಿ, ಸ್ವಲ್ಪ ಬುದ್ಧಿ ಹೇಳಿ. ಈ ಥರ ಎಲ್ಲ ಗಂಡನ ಮೇಲೆ ಹಿಂಗೆಲ್ಲ ಆವಾಜ್ ಹಾಕ್ಬಾರ್ದು ಅಂತ ಹೇಳಿ. ನಂಗೆ ಬೇರೆ ಸಿಟ್ಟು ಜಾಸ್ತಿ. ಆಮೇಲೆ ಯಾವ ಕಡೆಯಿಂದಾರು ಹೊಡೆದಿಡ್ದು ಏನಾರು ಹಾಕ್ಬಿಟ್ರೆ ಏನ್ ಮಾಡ್ಬೇಕು ಹೇಳಿ?
ಹಾ, ಹೊಡೆದ್ ಬಿಡ್ತೀಯ, ಹೊಡೆದ್ ಬಿಡ್ತೀಯ. ಇಷ್ಟ ದಿನ ಇದ್ಲಲ್ಲ ಆ ಸುಧಾ ಇಲ್ಲ ಈಗ. ಇನ್ಮೇಲಿಂದ ಐತೆ ನೀನು ಮಾರಿ ಹಬ್ಬ. ಅಯ್ಯೋ ಅಕ್ಕ, ಸುಮ್ಮನೆ ಇರಿ ಅಕ್ಕ, ಈ ಗಲಾಟೆ ಮಾಡ್ಕೋಬೇಡಿ. ಬನ್ನಿ, ಹೂ ಬೇಕು ಅಂದ್ರಲ್ಲ, ಬನ್ನಿ, ನಮ್ಮ ಮನೆಗೆ ಗಿಡದ ಹತ್ರ ಕಿತ್ಕೊಂಬರೋರಂತೆ, ಬನ್ನಿ ಹೋಗೋಣ. ಇನ್ನೇ ನಿಮ್ ಜೊತೆ ಎಷ್ಟು ಬಡ್ಕೊಂಡ್ರು ಅಷ್ಟೇ. ನಾಯಿ ಬಲ ಯಾವತ್ತಿದ್ರು ಡೊಂಕೆ, ಅದಕ್ಕೆ ಡಬ್ಬೆ ಕಟ್ಟಿ ನೆಟ್ಟಗ್ ಮಾಡಕ್ಕಾಯ್ತದ? ಸರಿ ನಡಿ, ಪೂಜೆಗಿನ ಹೊತ್ತಾಯ್ತದೆ, ಬಾ ಹೂ ಕಿತ್ಕೊಂಬರೋಣ.
ಆವಾಜ್ ಬಿಡ್ತಾಳೆ ಆವಾಜು. ನಾನು ಬಿಟ್ಟಿದ್ದ ಆವಾಜ್ಗೆ ಎದ್ರುಕೊಂಡು ಹೆಂಗೋಯ್ತಾಳ ನೋಡು.